Vanithe Kannada Vahiniಯ ಪ್ರಸಾರಕ್ಕೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಈ ದಿನ ರಾಷ್ಟ್ರೀಯ ರೈತರ ದಿನಾಚರಣೆ. ಸೊ ಎಲ್ಲ ರೈತ ಬಾಂಧವರಿಗೆ ಹೃತ್ಪೂರ್ವಕ ನಮನವನ್ನು ಸಲ್ಲಿಸೋಣ. ಪ್ರತಿದಿನ ನಾವು ತಿನ್ನೋ ಒಂದೊಂದು ಅಗಳು ಅನ್ನದಲ್ಲೂ ನಾವು ರೈತರನ್ನ ನೆನೆಸ್ಕೊಳ್ತೀವಿ. ಇದನ್ನ ದಿನಾಚರಣೆ ಅಂತ ಸ್ಪೆಷಲ್ ಆಗಿ ಆಚರಿಸುವಂಥ ಅವಶ್ಯಕತೆ ಇಲ್ಲ ಅಂತ ನನ್ನ ಭಾವನೆ. ಸೊ ಪ್ರತಿದಿನಾನೂ ಒಂದು ಆಚರಣೆನೇ. ಲೈವಿಗೆ ಬಂದು ಒಂದು ಸಪೋರ್ಟ್ ಮಾಡಿ, ಪ್ರೋತ್ಸಾಹಿಸಿ. ಈ ದಿನ ಪೂರ್ಣಚಂದ್ರ ತೇಜಸ್ವಿಯವ್ರ ಬಗ್ಗೆ ಒಂದೆರಡು ಮಾತುಗಳನ್ನ ಆಡ್ತಿದ್ದೀನಿ. 1938 ಸೆಪ್ಟೆಂಬರ್ 8ರಂದು ತೇಜಸ್ವಿಯವರ ಜನ್ಮದಿನ. ಅವರ ತಂದೆ ತಾಯಿಗಳ ಮನೆಯೆಲ್ಲ ಮಲೆನಾಡೆ. ತಂದೆ ಮನೆ ಶಿವಮೊಗ್ಗೆಯಾದರೆ ತಾಯಿಯ ಮನೆ ಚಿಕ್ಕಮಗಳೂರು. ಹೀಗಾಗಿ ಬಾಲ್ಯದಿಂದಲೂ ಕಾಡಿನ ಪ್ರೇಮ ಹುಟ್ಟಿದ ಪರಿಸರದೊಡನೆಯೇ ತೇಜಸ್ವಿಯವರಿಗೆ ಸಹಜವಾಗಿ ಬೆಳೆದು ಬಂದಿತ್ತು. ಮುಂದೆ ತಮ್ಮ ತಂದೆಯವರ ಉಪನ್ಯಾಸ ವೃತ್ತಿಯಿಂದಾಗಿ ತೇಜಸ್ವಿಯವರು ಮೈಸೂರಿನಲ್ಲಿಯೂ ನೆಲೆಸುವ ಪ್ರಸಂಗ ಒದಗಿ ಬಂತು. ಪ್ರೈಮರಿ ಶಿಕ್ಷಣವನ್ನು, ಸ್ನಾತಕೋತ್ತರ ಪದವಿ ಕನ್ನಡ MAಯನ್ನು ಮೈಸೂರಿನಲ್ಲೇ ಪಡೆದರು. ತೇಜಸ್ವಿಯವರು ಕನ್ನಡ MA ಕಲಿತದ್ದು ಮೈಸೂರಿನ ಮಾನಸ ಗಂಗೋತ್ರಿಯಲ್ಲಿ.
ಆಗ ಅವರ ತಂದೆಯವರಾದ ಕುವೆಂಪುರವರು ಮೈಸೂರು ವಿಶ್ವವಿದ್ಯಾನಿಲಯದ ಉಪಕುಲಪತಿಗಳಾಗಿದ್ದರು. ಆದರೂ ಕೂಡ ತಮ್ಮ ಮಗನೆಂಬ ಯಾವ ಶಿಫಾರಸ್ಸೂ ಇಲ್ಲದೆ ಮಗ ತನ್ನ ಸ್ವಂತ ಪ್ರತಿಭೆಯಿಂದ ಮಾತ್ರ ಮುಂದೆ ಬರುವ ಶುದ್ಧ ಚಾರಿತ್ರ್ಯದ ಕಾಳಜಿ ವಹಿಸಿದ್ದವರು. ಆದ್ದರಿಂದಲೇ ತೇಜಸ್ವಿಯವರು ಅಕಾಡೆಮಿಕ್ ಆಗಿ ತಮ್ಮ MAಯಲ್ಲಿ ಕಡಿಮೆ ಅಂಕ ಪಡೆದು ತೃತೀಯ ದರ್ಜೆಯಲ್ಲಿ ತೇರ್ಗಡೆ ಹೊಂದಿದರೂ ಕೂಡ ತಲೆ ಕೆಡಿಸಿಕೊಳ್ಳದೆ ತಮ್ಮ ನಿಜವಾದ ಪ್ರತಿಭೆ ಯಾವುದೆಂದು ಗುರುತಿಸಿಕೊಂಡು ಆ ಹವ್ಯಾಸಗಳಲ್ಲೇ ತೊಡಗಿಸಿಕೊಂಡು ತಮ್ಮ ಜೀವನ ಶ್ರದ್ಧೆಯಿಂದ ಶ್ರೇಷ್ಠ ಸಾಧಕನಾಗಲು ಸಾಧ್ಯವಾಯಿತು. ಮುಂದೆ ಅವರು ತಾವು ಕುಪ್ಪಳ್ಳಿ ಪುಟ್ಟಪ್ಪನವರ ಮಗ ಪೂರ್ಣಚಂದ್ರ ತೇಜಸ್ವಿ ಎಂಬ ಸತ್ಯವನ್ನ ಸಾಬೀತು ಮಾಡಿಯೇ ಬಿಟ್ಟರು. ನಮಸ್ಕಾರ ಶ್ವೇತಾ ಅವರೇ, ಲೈವ್ ಬಂದಿದ್ದಕ್ಕೆ ಧನ್ಯವಾದ. ಲೈವ್ಗೆ ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ಶ್ವೇತಾ ಶ್ರೇಯಸ್ ವ್ಲಾಗ್ಸ್ ಸಿಸ್, ತಮ್ಮ ಹೆಸರು? ಆಯಿತು ಸಿಸ್, ತಮ್ಮದಾಯ್ತಾ ಊಟ? ಲೈವ್ಗೆ ಬಂದಿದ್ದಕ್ಕೆ ಧನ್ಯವಾದ. ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. Thank you sis. ನಿಮ್ದು ಊಟ ಆಯ್ತಾ? ಶ್ವೇತಾ ಅವರೇ, ನಿಮ್ದು ಊಟ ಆಯ್ತಾ? ಮಧುರಾ ಅವರೇ, ಊಟ ಆಯ್ತಾ ನಿಮ್ಮದು? ಶ್ವೇತಾ ಅವರೇ, ನಿಮಗೂ ಬ್ಲೂ ಕೊಟ್ಟಿದ್ದೀನಿ. ನೀವು ನಮ್ಮ ಚಾನೆಲ್ಗೆ ಬಂದಿದ್ದೀರಾ? ನೀವು ನಮ್ಮ ವಾಹಿನಿಯ ವಿಡಿಯೋನ, ಒಂದು ಲಾಂಗ್ ವಿಡಿಯೋನ ನೋಡಿ ಒಂದು ಕಮೆಂಟ್ ಮಾಡಿ, ನಾನು ನಿಮ್ಮ ಮನೆಗೆ ಬರ್ತೀನಿ. ಮಧುರಾ ಅವರೇ, ಶ್ವೇತಾ ಅವ್ರ ಚಾನೆಲ್ ನೋಡಿದ್ದೀರಾ ನೀವು?
ಹಾಂ, ಪೂರ್ಣಚಂದ್ರ ತೇಜಸ್ವಿಯವ್ರ ಬಗ್ಗೆ ಮುಂದುವರ್ಸೋಣ ಮಾತಾಡುವಂಥದ್ದನ್ನು. ತಂದೆ ಶ್ರೇಷ್ಠ ಸಾಹಿತ್ಯ ಕೃತಿಗಳನ್ನು ಬರೆದು ಜ್ಞಾನಪೀಠ ಪ್ರಶಸ್ತಿ ವಿಜೇತ ಚೇತನವಾದಂತೆ ತೇಜಸ್ವಿಯವರೂ ಕೂಡ ತಮ್ಮ ಸೃಜನಶೀಲ ಶಕ್ತಿಯ ಹೊಸತನದಿಂದ ಕಥೆ, ಕಾದಂಬರಿಗಳನ್ನು ಬರೆದು ಕನ್ನಡ ಸಾಹಿತ್ಯ ಲೋಕಕ್ಕೆ ಮಕ್ಕಳಿಂದ ಹಿಡಿದು ದೊಡ್ಡವರವರೆಗೆ ಓದಿ ಸಂತೋಷ ಪಡಬಲ್ಲ, ತಿಳಿಯಬಲ್ಲ, ಕಲಿಯಬಲ್ಲ ಪುಸ್ತಕಗಳ ಪರಂಪರೆಯನ್ನೇ ಒದಗಿಸಿಕೊಟ್ಟು ಬಿಟ್ರು. ಸಾಹಿತ್ಯ ಕೃತಿ ಮಾತ್ರವಲ್ಲದೆ ಕಾಫಿ, ತೋಟಗಾರಿಕೆ, ಛಾಯಾಗ್ರಹಣ, ಪುಸ್ತಕ ಪ್ರಕಾಶನ, ಆಧುನಿಕ ಚಿತ್ರಕಲೆ ಕೂಡ ಅವರ ಜೀವನದ ಅವಿಭಾಜ್ಯ ಅಂಗಗಳಾಗಿದ್ದವು. ತಂದೆ ಕುವೆಂಪುರವರ ಕಲಾತ್ಮಕ ದೃಷ್ಟಿ, ವೈಚಾರಿಕ ವೈಜ್ಞಾನಿಕ ಮನೋಭಾವ ತೇಜಸ್ವಿಯವರಿಗೂ ಒಲಿದು ಬಂದಿತ್ತು. ಅವರ ಮದುವೆ ಕೂಡ ಅವರು ಮೆಚ್ಚಿದ ಅವರ ಕಾಲೇಜು ಗೆಳತಿ ರಾಜೇಶ್ವರಿಯವರೊಡನೆ ಮಂತ್ರಮಾಂಗಲ್ಯ ಶೈಲಿಯ ಸರಳ ಮದುವೆಯಾಗಿ ಯುವಜನತೆಗೆಲ್ಲ ಆದರ್ಶಪ್ರಾಯವೆನಿಸಿತ್ತು. ನೇಕಾರರ ಕುಟುಂಬದವರಾದ ರಾಜೇಶ್ವರಿಯವರನ್ನ ಆ ಕಾಲದಲ್ಲೇ ಅಂತರ್ಜಾತಿ ವಿವಾಹವಾಗುವುದರ ಮೂಲಕ ತೇಜಸ್ವಿಯವರು ವಿಶ್ವ ಮಾನವ ತತ್ವದ ಆಚರಣೆಗೆ ಬದ್ಧರಾಗಿದ್ದರು. ಮತ್ತೆ ಇನ್ನೇನು ಮಧುರ ಅವರೇ? ಮೃದುಲಾ ಅವ್ರು ಬಂದರು ಲೈವಿಗೆ. Thank you Mridula ಅವರೇ. ಲೈವ್ಗೆ ಒಂದು ಲೈಕ್ ಕೊಟ್ಟು ಸಹಕರಿಸಿ. ಮುಂದೆ ಮತ್ತಷ್ಟು ನೋಡಿ ತಿಳ್ಕೊಳ್ಳೋಣ. ಕನ್ನಡ ಉಪನ್ಯಾಸಕರಾಗಿ ತಮ್ಮ ಉದ್ಯೋಗವನ್ನು ಆರಂಭಿಸಬಹುದಾದ ಎಲ್ಲ ಸಾಧ್ಯತೆಗಳಿದ್ದರೂ ಕೂಡ ತೇಜಸ್ವಿಯವರು ಯಾರ ಕೈಕೆಳಗೂ ಕೆಲಸ ಮಾಡಲು ಇಚ್ಛಿಸದೆ ಸ್ವತಂತ್ರವಾಗಿ ತಮ್ಮದೇ ಆದ ತೋಟ ಮಾಡಿಕೊಂಡು ಕೃಷಿಕನಾಗಿದ್ದುಕೊಂಡು ಸ್ವಾವಲಂಬಿಯಾಗಿರಲು ಬಯಸಿದರು. ತಮ್ಮ ಇಚ್ಛೆಗೆ ತಕ್ಕಂತೆ ಚಿಕ್ಕಮಗಳೂರಿನ ಮೂಡಿಗೆರೆಯಲ್ಲಿ ಕಾಡಿನ ಮಧ್ಯೆ ಕಾಫಿ ತೋಟ ಬೆಳೆಸುತ್ತಾ, ಪಕ್ಷಿಗಳನ್ನು ಪ್ರೀತಿಸುತ್ತಾ ಒಬ್ಬ ಉತ್ತಮ ರೈತನಾಗಿಯೂ ಪರಿಸರ ಪ್ರೇಮಿಯಾಗಿಯೂ ಜೀವನ ಮಾರ್ಗವನ್ನು ರೂಪಿಸಿಕೊಳ್ಳಲು ಸಾಧ್ಯವಾಯಿತು. ನಮಸ್ತೆ ಮೊಹಸಿನ್ ಅವರೇ, thank you live ಬಂದಿದ್ದಕ್ಕೆ. ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿದ್ರೆ ಲೈಕ್ ಕೊಡ್ಬೋದು. ಲೈವ್ಗೆ ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ.
ಶ್ರೀಮತಿ ರಾಜೇಶ್ವರಿಯವರು ತೇಜಸ್ವಿಯವರ ಮನಸ್ಸನ್ನು ಅರಿತು ನಡೆಯುವ ತಕ್ಕ ಬಾಳ ಸಂಗಾತಿಯಾಗಿ ಈಗ ಮೂಡಿಗೆರೆಯ ಕಾಡಿನ ಅವರ ಮನೆ ನಿರುತ್ತರದಲ್ಲೇ ತೇಜಸ್ವಿಯವರು ನಿಧನರಾದ ಮೇಲೂ ನೆಲೆಸಿದ್ದಾರೆ. ಪರಿಸರ ಪ್ರೇಮದಲ್ಲಿ ತೇಜಸ್ವಿಯವರ ಸವಿ ನೆನಪಿನ ಜೊತೆ ಜೀವಿಸುತ್ತಿದ್ದಾರೆ. ತೇಜಸ್ವಿ ದಂಪತಿಗಳಿಗೆ ಇಬ್ಬರು ಹೆಣ್ಣು ಮಕ್ಕಳು, ಸುಸ್ಮಿತಾ ಮತ್ತು ಈಶಾನ್ಯೆ. ಇಬ್ಬರೂ ತಮ್ಮ ತಂದೆ ತಾಯಿಗಳಂತೆಯೇ ಸರಳ ಮದುವೆಯಾಗಿ ಸ್ವತಂತ್ರ ಕೌಟುಂಬಿಕ ಜೀವನ ನಡೆಸುತ್ತಿದ್ದಾರೆ. ಈಶಾನ್ಯೆಯ ಮಗಳು ವಿಹಾ ತೇಜಸ್ವಿಯವರ ಮುದ್ದಿನ ಮೊಮ್ಮಗಳಾಗಿ ಅವರ ಕೊನೆಯ ದಿನದಂದೂ ಕೂಡ ಅವರೊಡನೆ ಆಟವಾಡುತ್ತಾ ಕಳೆದವಳು. ಊಟ ಆಯ್ತಾ ಮೋಸಿನವ್ರೆ? ತೇಜಸ್ವಿಯವರು ಶ್ರೇಷ್ಠ ಬರಹಗಾರ ಹಾಗೂ ಶ್ರೇಷ್ಠ ಛಾಯಾಗ್ರಾಹಕ ಕೂಡ ಆಗಿದ್ದರು. ಹಕ್ಕಿಗಳನ್ನು ಏಕಾಗ್ರತೆಯಿಂದ ಗಮನಿಸುವುದು, ಅವುಗಳ ಜೀವನವನ್ನು ತಿಳಿಯುವುದು, ಅವುಗಳ ಫೋಟೋ ತೆಗೆಯುವುದು ತೇಜಸ್ವಿಯವರ ಮೆಚ್ಚಿನ ಹವ್ಯಾಸದ ಭಾಗವೇ ಆಗಿಹೋಗಿತ್ತು. ಅವರು ಪಕ್ಷಿಗಳ ಬೆನ್ನು ಹತ್ತಿ ತೆಗೆದಿರುವ ಭಾವಚಿತ್ರಗಳು ಅತ್ಯುತ್ತಮ ಕನ್ನಡ ಗ್ರೀಟಿಂಗ್ಗಳಾಗಿ ಜನಮನಗಳನ್ನು ತಲುಪಿವೆ. ಆ ಗ್ರೀಟಿಂಗ್ಗಳಲ್ಲಿ ತೇಜಸ್ವಿಯವರ ಹಕ್ಕಿ ಭಾವಚಿತ್ರಕ್ಕೆ ತಕ್ಕಂಥ ಕುವೆಂಪು ಪದ್ಯದ ಸಾಲುಗಳಿವೆ. ಹಾ, ನಂದು ಊಟ ಆಯಿತು ಮೋಸಿನವರೇ. ಈ ಗ್ರೀಟಿಂಗ್ಗಳು ಕನ್ನಡದ ಅತ್ಯುತ್ತಮ ಶುಭಾಶಯ ಪತ್ರಗಳಾಗಿ ಮನಸ್ಸನ್ನು ಗೆಲ್ಲುತ್ತವೆ. ಹಕ್ಕಿಗಳನ್ನು ಅವರು ತಪಸ್ಸಿನಂತೆ ಗಮನಿಸುತ್ತಿದ್ದರು. ತೇಜಸ್ವಿಯವರಿಗೆ ಸಿತಾರ್ ಕಲಿಕೆಯೂ ನೆಚ್ಚಿನ ಹವ್ಯಾಸವಾಗಿತ್ತು. ಹಾಸ್ಯಪ್ರಜ್ಞೆ ಹಾಸುಹೊಕ್ಕಾಗಿತ್ತು. ಅವರ ತಂದೆಯನ್ನು ನೆನೆಯುತ್ತಾ ಅವರು ಬರೆದಿರುವ ಅಣ್ಣನ ನೆನಪು ಎಂಬ ಪುಸ್ತಕದಲ್ಲಿ ಅವರು ಅದೆಷ್ಟು ವಿನೋದಪರರಾಗಿದ್ದರು ಎಂಬ ಸಂಗತಿ ತಿಳಿಯುತ್ತದೆ. ಅವರ ಆಪ್ತ ಮಿತ್ರರಾದ ಕಡಿದಾಳ್ ಶಾಮಣ್ಣ ಅವರೊಡನೆ ಸೇರಿ ಅವರು ಕಳೆದ ರಸ ನಿಮಿಷಗಳು ಈ ಪುಸ್ತಕದಲ್ಲಿ ದಾಖಲಾಗಿ ಹೊಟ್ಟೆ ಹುಣ್ಣಾಗುವಂತೆ ನಗಿಸುತ್ತದೆ. ತೇಜಸ್ವಿ ನೇರವಾಗಿ ಸರಳವಾಗಿ ಆಲೋಚಿಸುವಂತೆಯೂ ಎಲ್ಲರೂ ಓದಬಹುದಾದ ತುಂಬ ಸಾಮಾನ್ಯ ವಾಕ್ಯಗಳಲ್ಲೇ ಬರೆಯುತ್ತಿದ್ದರು. ಅದಕ್ಕೆ ಅವರು ಬರೆದದ್ದೆಲ್ಲ ಚೊಕ್ಕ ಚಿನ್ನದಂತೆ ಜೀವನಕ್ಕೆ ಬಹಳ ಉಪಯುಕ್ತವೆನಿಸುವ ಸಾಹಿತ್ಯವಾಗಿದೆ.
ಯಾರೆಲ್ಲ ಹೈಡಲ್ಲಿದ್ದೀರಾ ಮೆಸೇಜ್ ಮಾಡಿ. ತೇಜಸ್ವಿಯವರ ಸಾಹಿತ್ಯಿಕ ಸಾಧನೆಯ ಸ್ಥೂಲ ಪಟ್ಟಿ ಈ ಕೆಳಕಂಡಂತಿದೆ. ಕಾದಂಬರಿಗಳು. ಮೊದಲನೇದಾಗಿ ಕರ್ವಾಲೋ. ಇದು 1980ರಲ್ಲಿ ಪ್ರಕಟವಾದ ಕಾದಂಬರಿ. ಕೇವಲ 12 ವರ್ಷಗಳಲ್ಲಿ 10 ಮುದ್ರಣಗಳನ್ನು ಕಂಡಿದೆ. ಇಂಗ್ಲಿಷ್, ಜಪಾನಿ, ಮಲಯಾಳಂ ಭಾಷೆಗಳಿಗೆ ಅನುವಾದವಾಗಿ ಪ್ರಕಟವಾಗಿರುವ ಇದು ತೇಜಸ್ವಿಯವರಿಗೆ ಹೆಚ್ಚು ಜನಪ್ರಿಯತೆ ತಂದುಕೊಟ್ಟಿತು. ಕರ್ನಾಟಕ ಸಾಹಿತ್ಯ ಅಕಾಡೆಮಿಯ ವಿಶೇಷ ಬಹುಮಾನವನ್ನೂ ಪಡೆದಿದೆ. ಜೀವ ವಿಕಾಸದ ಅವಸ್ಥಾಂತರಗಳನ್ನು ಶೋಧಿಸುತ್ತಾ ವಿವಿಧ ಜೀವ ಸಂಕುಲಗಳ ವಿನಾಶ ಮತ್ತು ಅವುಗಳನ್ನು ಹಿಡಿಯಲೆತ್ನಿಸುವ ಮನುಷ್ಯನ ವಿಫಲತೆಯನ್ನು ಇದು ಹೇಳುತ್ತದೆ. ಹಾರುವ ಓತಿ ಖ್ಯಾತದ ಸಂಕೇತ ಈ ಕಾದಂಬರಿಯಲ್ಲಿ ಮಕ್ಕಳಿಗೂ ಇಷ್ಟವಾಗುವ ಹಾಗೆ ಹೊಸತನವನ್ನು ಸೃಷ್ಟಿಸಿದೆ. ನಿಮ್ಮ ಸಂಗ್ರಹದಲ್ಲಿ ಇರಲೇಬೇಕಾದ ಪುಸ್ತಕವಿದು. ಮುಂದಿನ ಕಾದಂಬರಿ ಚಿದಂಬರ ರಹಸ್ಯ. ಇದು 1994ರಲ್ಲಿ ಪ್ರಕಟವಾದಂಥದ್ದು. ಇದು ತೇಜಸ್ವಿಯವರಿಗೆ ರಾಜ್ಯ ಮತ್ತು ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಗಳನ್ನು ತಂದುಕೊಟ್ಟ ಕಾದಂಬರಿ. 1989ರ ಭಾರತೀಯ ಭಾಷಾ ಪ್ರಾದೇಶಿಕ ಪ್ರಶಸ್ತಿ ಪಡೆದಿದೆ. 4 ಮುದ್ರಣಗಳನ್ನು ಕಂಡಿದ್ದು ಮರಾಠಿ ಭಾಷೆಗೂ ಅನುವಾದವಾಗಿದೆ. ಮಕ್ಕಳೇ, ನೀವು ದೊಡ್ಡವರಾಗುತ್ತಿದ್ದಂತೆ ಓದಲೇಬೇಕಾದ ಕಾದಂಬರಿ ಇದು. ಮುಂದಿನ ಕಾದಂಬರಿ ಜುಗಾರಿ ಕ್ರಾಸ್. ಇದು ಪ್ರಕಟವಾದದ್ದು 1994ರಲ್ಲಿ. ಇದು ಪ್ರಕಟವಾದ ಮೊದಲ ವರ್ಷವೇ ಮರುಮುದ್ರಣಕ್ಕೆ ಬೇಡಿಕೆ ಇಟ್ಟ ಕಾದಂಬರಿ. 250 ಪುಟಗಳಿದ್ದರೂ ಇಲ್ಲಿನ ಕಥಾನಕ ಕೇವಲ 24 ಗಂಟೆಗಳಲ್ಲಿ ನಡೆಯುವ ಹಂದರದ್ದಾಗಿದೆ. ತೇಜಸ್ವಿಯವರ ಕಿರು ಕಾದಂಬರಿಗಳು ಸ್ವರೂಪ 1966ರಲ್ಲಿ ಪ್ರಕಟವಾಗಿದ್ದು ಮತ್ತು ನಿಗೂಢ ಮನುಷ್ಯರು 1976ರಲ್ಲಿ ಪ್ರಕಟವಾದದ್ದು. ಇದಿಷ್ಟು ಕಾದಂಬರಿಗಳ ವಿಚಾರ. ಯಾರೆಲ್ಲ ಲೈವಲ್ಲಿ ಇದ್ದೀರಾ ದಯವಿಟ್ಟು ಮೆಸೇಜ್ ಮಾಡಿ, ಲೈವ್ಗೆ ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ.
ಪೂರ್ಣಚಂದ್ರ ತೇಜಸ್ವಿಯವರು ಬರೆದಿರುವಂಥ ಮತ್ತೊಂದು ಬರಹ ಅಂದರೆ ಜೀವನ ಚರಿತ್ರೆ ಮತ್ತು ಆತ್ಮಚರಿತ್ರೆ. ಇದು ಅಣ್ಣನ ನೆನಪು 1996ರಲ್ಲಿ ಬರೆದಿರುವಂಥದ್ದು. ತೇಜಸ್ವಿಯವರು ತಮ್ಮ ತಂದೆ ಕುವೆಂಪು ಅವರನ್ನ ಕೇಂದ್ರವಾಗಿಟ್ಟುಕೊಂಡು ಬರೆದಿರುವ ನೆನಪುಗಳ ಸಂಗ್ರಹವಿದು. ಇದು ಏಕಕಾಲಕ್ಕೆ ಕುವೆಂಪು ಅವರ ಜೀವನ ಚರಿತ್ರೆಯೂ ತೇಜಸ್ವಿಯವರ ಆತ್ಮಚರಿತ್ರೆಯೂ ಆಗಿದೆ. ಈ ಪುಸ್ತಕದಲ್ಲಿನ ತೇಜಸ್ವಿಯವರ ನಿರೂಪಣೆಯ ಶೈಲಿ ಸರಳ, ವಿನೋದ, ಮಕ್ಕಳಿಗೂ ಅರ್ಥವಾಗುವ ಮುದ್ದು ಕನ್ನಡದಲ್ಲಿದೆ. ತೇಜಸ್ವಿಯವರ ಜೀವನವನ್ನ ಅರಿಯಲು ಈ ಪುಸ್ತಕ ನಿಮ್ಮ ಭಂಡಾರದಲ್ಲಿ ಇರಲೇಬೇಕು ಮಕ್ಕಳೇ. ಇನ್ನು ಕಥಾ ಸಂಕಲನಗಳ ಬಗ್ಗೆ ನೋಡೋಣ. ಮೊದಲನೇದಾಗಿ ಹುಲಿಯೂರಿನ ಸರಹದ್ದು 1962ರಲ್ಲಿ ಪ್ರಕಟವಾದಂಥದ್ದು. ಇದು ತೇಜಸ್ವಿಯವರ ಮೊದಲ ಕಥಾ ಸಂಕಲನ. ಲಿಂಗಬಂಧ, ಪಂಜ್ರೊಳ್ಳಿ ಪಿಶಾಚಿಯ ಸವಾಲು, ಗುಡುಗು ಹೇಳಿದ್ದೇನು, ಊರ್ವಶಿ, ಹುಲಿಯೂರಿನ ಸರಹದ್ದು, ಗಾಂಧೀಜಿ ದೆಸೆಯಿಂದ ಎಂಬ 6 ಕತೆಗಳು ಇಲ್ಲಿವೆ. ಮಧುರ ಅವರ ಇದ್ದೀರಾ ಲೈವಲ್ಲಿ? ದಯವಿಟ್ಟು ಮೆಸೇಜ್ ಮಾಡಿ, ಲೈವಿಗೆ ಸಪೋರ್ಟ್ ಮಾಡಿ. ಮುಂದಿನ ಕಥಾ ಸಂಕಲನ ಅಬಚೂರಿನ ಪೋಸ್ಟ್ ಆಫೀಸು. ಈ ಸಂಕಲನದಲ್ಲಿರುವ ಅಬಚೂರಿನ ಪೋಸ್ಟ್ ಆಫೀಸು ಕತೆ ಚಲನಚಿತ್ರವಾಗಿ ರಾಷ್ಟ್ರೀಯ ಪ್ರಶಸ್ತಿ 1973ರಲ್ಲಿ ಪಡೆದಿದೆ. ಈ ಸಂಕಲನದ ಕಥೆ ಕುಬಿ ಮತ್ತು ಇಯಾಲ ಚಲನಚಿತ್ರವಾಗಿ ರಾಜ್ಯ ಮತ್ತು ರಾಷ್ಟ್ರೀಯ ಚಲನಚಿತ್ರ ಪ್ರಶಸ್ತಿ ಪಡೆದಿದೆ. ಈ ಕಥಾ ಸಂಕಲನ ಮರಾಠಿ, ಹಿಂದಿ, ಮಲಯಾಳಂ ಮತ್ತು ಇಂಗ್ಲಿಷ್ ಭಾಷೆಗಳಿಗೆ ಅನುವಾದವಾಗಿದೆ. ಯಾರೆಲ್ಲ ಲೈವಲ್ಲಿ ಇದ್ದೀರಾ, ಹೈಡಲ್ಲಿ ಇದ್ದೀರಾ, ಮೆಸೇಜ್ ಮಾಡಿ. ತೇಜಸ್ವಿಯವರು ತಮ್ಮ ಸಮಸ್ತ ಬರಹಗಳಲ್ಲಿ ಸಾಮಾನ್ಯನನ್ನೇ ನಾಯಕನನ್ನಾಗಿ ಚಿತ್ರಿಸಿದ್ದಾರೆ.
ಮುಂದಿನ ಕಥಾ ಸಂಕಲನ ಕಿರಗೂರಿನ ಗಯ್ಯಾಳಿಗಳು. ಇದು ಪ್ರಕಟವಾದದ್ದು 1991ರಲ್ಲಿ. ಇದು ಕೃಷ್ಣೇಗೌಡನ ಆನೆ, ಮಾಯಾಮೃಗ, ರಹಸ್ಯ ವಿಶ್ವ ಎಂಬ 4 ಕಥೆಗಳ ಸಂಗ್ರಹ. ಕರ್ನಾಟಕ ಸಾಹಿತ್ಯ ಅಕಾಡೆಮಿಯ ಶ್ರೇಷ್ಠ ಸೃಜನಶೀಲ ಕೃತಿ ಪ್ರಶಸ್ತಿ 1992ರಲ್ಲಿ ಪಡೆದಿದೆ. ಮಾಯಾಮೃಗ ಆ ಅವಧಿಯಲ್ಲಿ ಪ್ರಕಟವಾದ ರಾಷ್ಟ್ರದ ಅತ್ಯುತ್ತಮ ಕಥೆಗಳಲ್ಲಿ ಒಂದೆಂದು ದೆಹಲಿಯ ಕಥಾ ಪ್ರಶಸ್ತಿ ಪಡೆದಿದೆ. ಕೃಷ್ಣೇಗೌಡರ ಆನೆ ಇಂಗ್ಲಿಷ್, ಹಿಂದಿ ಭಾಷೆಗಳಿಗೆ ಅನುವಾದಿಸಲ್ಪಟ್ಟಿದೆ. ಮತ್ತೊಂದು ಕಥಾ ಸಂಕಲನ ಅಂದರೆ ಪರಿಸರ ಮತ್ತು ವೈಜ್ಞಾನಿಕ ಕಥಾ ಸಂಕಲನಗಳು. ಪರಿಸರದ ಕಥೆ ಇದೊಂದು ಹೊಸ ರೀತಿಯ ಬರವಣಿಗೆ. ನಮ್ಮನ್ನು ಪರಿಸರದ ಪ್ರಾಣಿ, ಪಕ್ಷಿ, ಕೀಟ, ಸಸ್ಯಗಳೊಡನೆ ನವಿರಾಗಿ ಬಂಧಿಸುವಂಥ ವಿಶಿಷ್ಟ ಮಾದರಿಯ ಆಪ್ತ ಕಥೆ. ಮೋನಾ ಅವ್ರ ಲೈವಿಗೆ ಬಂದರು. ಹಾಯ್ ಮೋನಾ ಅವರೇ, ಊಟ ಆಯ್ತಾ? ಲೈವಿಗೆ ಒಂದು ಲೈಕ್ ಕೊಡಿ. ಪರಿಸರದ ಕಥೆ ಕಿವಿಯೊಡನೆ ಒಂದು ದಿನ, ಮಾಸ್ತಿ ಮತ್ತು ಬೈರ, ಸಂಸ್ಮಿತಾ ಮತ್ತು ಹಕ್ಕಿಮರಿ, ಎಂಟನ ಪುಂಗಿ, ಕುಕ್ಕುಟ ಪಿಶಾಚ, ಮೂಲಿಕೆ ಬಳ್ಳಿಯ ಸುತ್ತ ಮುಂತಾದ ಪರಿಸರವನ್ನು ಕುರಿತ 14 ಬರಹಗಳನ್ನು ಒಳಗೊಂಡಿದೆ. ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಯನ್ನು ಈ ಪರಿಸರದ ಕಥೆಗೆ ಕೊಟ್ಟಿದ್ದಾರೆ. ಮಕ್ಕಳೇ, ನೀವು ಓದಲೇಬೇಕಾದಂತಹ ಪುಸ್ತಕವಿದು. ಹಾಯ್ ಶ್ವೇತಾ ಅವರೇ, ಊಟ ಆಯ್ತಾ? ಶ್ಯೂರ್ ಶ್ವೇತಾ ಅವರೇ, ನೀವು ನಮ್ಮ ಒಂದು ಲಾಂಗ್ ವಿಡಿಯೋನ ನೋಡಿ ಅದರಲ್ಲಿ ಕಮೆಂಟ್ ಮಾಡಿ. ಖಂಡಿತ ಆಫ್ಟರ್ 24 ಅವರ್ಸು ನಾನು ರಿಟರ್ನ್ ಮಾಡ್ತೀನಿ. Thank you ಲೈವಿಗೆ ಬಂದಿದ್ದಕ್ಕೆ. ಲೈಕ್ ಕೊಡಿ, ಸಪೋರ್ಟ್ ಮಾಡಿ.
ಮುಂದಿನ ಕಥಾ ಸಂಕಲನ ಏರೋಪ್ಲೇನ್ ಚಿಟ್ಟೆ ಮತ್ತು ಇತರ ಕಥೆಗಳು. ಇದು ಪ್ರಕಟವಾದದ್ದು 1993ರಲ್ಲಿ. ಇದು 17 ಕಥೆಗಳ ಸಂಗ್ರಹ. ಒಂಟೆ ಹುಳು, ಏರೋಪ್ಲೇನ್ ಚಿಟ್ಟೆ, ಬಾವಲಿಗಳ ಅತೀಂದ್ರಿಯ ವಿಸ್ಮಯ, ಸರ್ವದೃಷ್ಟಿ, ಚೀಂಕ್ರ, ಮೇಸ್ತ್ರಿ ಮತ್ತು ಅರಿಸ್ಟಾಟಲ್, ಹಾವು ಮೀನಿನ ಪ್ರಚಂಡಯಾನ, ಅಕ್ಕಮ್ಮ ಹೇಳಿದ ಕಥೆ, ಹಲ್ಲಿಯ ಪ್ರಾಣ ಬಾಲದಲ್ಲಿ, ನಾವು ಕೊಂದ ಹಕ್ಕಿ ಈ ಮುಂತಾದ ಕಥೆಗಳು ಇಲ್ಲಿ ವೈಜ್ಞಾನಿಕ ಹಿನ್ನೆಲೆಯಲ್ಲಿ ಬರೆಯಲ್ಪಟ್ಟಿವೆ. ಹೇಳುವವರು ಸಾಹಿತಿಯಾದ್ದರಿಂದ ಸಹಜವೆನ್ನುವಂತೆ ಕಲಾತ್ಮಕತೆಯನ್ನ ಪಡೆದುಕೊಂಡಿದೆ. ಇವರ ಮುಂದಿನ ಕಥಾ ಸಂಕಲನ ಕಾಡಿನ ಕಥೆಗಳು ಭಾಗ 1. ಇದು ಪ್ರಕಟವಾದದ್ದು 1994ರಲ್ಲಿ. ಇದು ಸಾಹಸಗಳ ಸರಮಾಲೆಯ ಕಥೆ. ಇದು ಕೆನತ್ ಆಂಡರ್ಸನ್ ಅನುಭವಗಳ ಸಂಗ್ರಹ ರೂಪಾಂತರದ ಮೊದಲನೇ ಭಾಗ. ಬೆಳ್ಳಂದೂರಿನ ನರಭಕ್ಷಕ, ಶೇರ್ ಖಾನ್, ವೈನಾಡಿನ ನರಭಕ್ಷಕ ಎಂಬ ಶೀರ್ಷಿಕೆಗಳಡಿ ಒಟ್ಟು 10 ಕಥೆಗಳಿವೆ. ಮೂಲ ಲೇಖಕ ಆಂಡರ್ಸನ್ ಮತ್ತು ಅನುವಾದಕ ತೇಜಸ್ವಿಯವರ ಅನುಭವಗಳು ಇಲ್ಲಿ ಸಾಹಸ ಕಥೆಗಳಾಗಿ ಮೈದಾಳಿವೆ. ಶ್ಯೂರ್ ಶ್ವೇತಾ ಅವರೇ, thank you. ನಾಳೆ ನಾನು ನಿಮ್ಮ ವಿಡಿಯೋನ ವಾಚ್ ಮಾಡಿ ಖಂಡಿತ ಬಂದು ಸಪೋರ್ಟ್ ಮಾಡ್ತೀನಿ. ಮುಂದಿನ ಕಥಾ ಸಂಕಲನ ಕಾಡಿನ ಕಥೆಗಳು ಭಾಗ 2. ಇದು ಪ್ರಕಟವಾದದ್ದು 1993ರಲ್ಲಿ. ಭಾಗ 1 ಬಂದಿರೋದು 1994, ಭಾಗ 2 1993 ಅಂತ ಬರೆದಿದ್ದಾರೆ. ಬಹುಶಃ ಸ್ವಲ್ಪ ಪ್ರಿಂಟ್ ಮಿಸ್ ಆಗಿರಬಹುದು. ಇದು ಕೆನತ್ ಆಂಡರ್ಸನ್ ಅನುಭವಗಳ ಸಂಗ್ರಹ ರೂಪಾಂತರದ ಎರಡನೇ ಭಾಗ. ಪೆದ್ದ ಚೆರುವಿನ ರಾಕ್ಷಸ, ತಾಳವಾಡಿನ ಮೂಕ ರಾಕ್ಷಸ, ಲಕ್ಕವಳ್ಳಿಯ ಹೆಬ್ಬುಲಿ ಎಂಬ 3 ಶೀರ್ಷಿಕೆಗಳಡಿ ಇಲ್ಲಿ 9 ಕಥೆಗಳಿವೆ. ಈ ಕೃತಿಗೆ 1994ರ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಲಭಿಸಿದೆ.
ಹೀಗೆ ಇನ್ನೂ ಹಲವಾರು ಕಾಡಿನ ಕಥೆಗಳನ್ನು ಪೂರ್ಣಚಂದ್ರ ತೇಜಸ್ವಿಯವರು ಬರೆದಿದ್ದಾರೆ. ಹಾಗೆ ಅನೇಕ ವೈಚಾರಿಕ ಬರಹಗಳು, ಕೃಷಿ ಚಿಂತನೆಗಳು, ಪ್ರವಾಸ ಕಥನ. ಇಂದು ರೈತರ ದಿನಾಚರಣೆ ಆದ್ರಿಂದ ಪೂರ್ಣಚಂದ್ರ ತೇಜಸ್ವಿಯವರ ಬಗ್ಗೆ ಮಾತಾಡ್ತಿರೋದು, ಅವರ ಬರಹವನ್ನು ಓದ್ತಿರೋದು, ಅವರ ಕೃತಿಗಳ ಬಗ್ಗೆ ಮಾತಾಡ್ತಿರೋದು ಬಹಳ ಪ್ರಶಂಸನೀಯ ಮತ್ತು ಸಮಯೋಚಿತ ಅಂತ ಅನ್ನಿಸ್ತಿದೆ. ಯಾರ್ಯಾರು ಹೈಡಲ್ಲಿದ್ದೀರಾ ದಯವಿಟ್ಟು ಕಮೆಂಟ್ ಮಾಡಿ, ಲೈವಿಗೆ ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ, ಮೆಸೇಜ್ ಮಾಡಿ. ಪೂರ್ಣಚಂದ್ರ ತೇಜಸ್ವಿಯವರ ಈ ಪುಸ್ತಕ ಒಂದು ಕನ್ನಡ ಪರೀಕ್ಷೆಯ ಸಂದರ್ಭದಲ್ಲಿ ಮಕ್ಕಳಿಗೆ ಕೊಟ್ಟಿರೋದಾದ್ರಿಂದ ನಾನು ಇದನ್ನು ಓದುವಾಗ ಮಕ್ಕಳ ಹತ್ರ ಈ ಪುಸ್ತಕ ಇರಬೇಕು ಅಂತ ಬಳಸಿದ್ದಾದರೂ ಈ ಪುಸ್ತಕನ ಮಕ್ಕಳು, ದೊಡ್ಡವರು ಎಲ್ಲರೂ ಓದುವಂಥದ್ದು. ಸೊ ಖಂಡಿತ ನಿಮಗೆ ಅವಕಾಶ ಸಿಕ್ಕರೆ ಪೂರ್ಣಚಂದ್ರ ತೇಜಸ್ವಿಯವರ ಬಗ್ಗೆ ಓದಿ ತಿಳ್ಕೊಳ್ಳಿ. ತುಂಬ ಏನಂದರೆ ಆಸಕ್ತಿಕರವಾಗಿದೆ ವಿಷಯಗಳು.
ಹೊಟ್ಟೆ ಅಲೆಯ. ಹೊಟ್ಟೆ ಅಲೆ.
ಓಕೆ, thank you. ಇಷ್ಟೊತ್ತು ಲೈವಲ್ಲಿ ಇದ್ದಿದ್ದಕ್ಕೆ ಧನ್ಯವಾದ. ನಾನು ಲೈವ್ನ ಎಂಡ್ ಮಾಡ್ತಿದ್ದೀನಿ. Thank you ಎಲ್ರಿಗೂ ಸಪೋರ್ಟ್ ಮಾಡಿದ್ದಕ್ಕೆ.
Is coming. ನನಗೆ.